ನಮ್ಮಲ್ಲಿ ಮೀಸಲಾತಿ ಮೀಸಲಾತಿ ಅಂತ ಓಡಾಡ್ತೀವಿ. ಅತೀ ದುರಾಸೆಗೋಸ್ಕರ ಕಾಲ್ ಕತ್ತರಿಸ್ಕೊಂಡಿದ್ದಾನಲ್ಲ, ಇವನ್ಗೇನಾರು ವೈದ್ಯಕೀಯ ಸೀಟ್ ಕೊಟ್ರೆ ಇದೊಂದು ಎಕ್ಸಾಂಪಲ್ ಇಟ್ಕೊಂಡು ಇನ್ನೊಬ್ಬ ಬೆರಳು ಕತ್ತರಿಸ್ಕೋಬಹುದು, ಮತ್ತೊಬ್ಬ ಕೈನೇ ಕತ್ತರಿಸ್ಕೋಬಹುದು. ನಮ್ಮ ಭಾರತದ ಬಿ ಎನ್ ಎಸ್ ಪ್ರಕಾರ, ಮೀನ್ಸ್ ಭಾರತೀಯ ನ್ಯಾಯ ಸಂಹಿತೆಯ ಪ್ರಕಾರ, ಕೊಲೆ ಮಾಡೋದು, ಕೊಲೆ ಮಾಡೋ ಹಾಗೆ ಪ್ರೇರಣೆ ಮಾಡೋದು ಶಿಕ್ಷಾರ್ಹ ಅಪರಾಧ. ಅದೇ ರೀತಿ ಅದಕ್ಕಿಂತಲೂ ಕೂಡ ಆತ್ಮಹತ್ಯೆ ಮಾಡ್ಕೊಳ್ಳೋದು, ದೇಹದ ಅಂಗಾಂಗಗಳಿಗೆ ತೊಂದರೆ ಮಾಡ್ಕೊಳ್ಳೋದಿದೆಯಲ್ಲ, ಅತಿ ದೊಡ್ಡ ಅಪರಾಧ ಆಗುತ್ತೆ. ನಮ್ಮಲ್ಲಿ ಮೀಸಲಾತಿ ಮೀಸಲಾತಿ ಅಂತ ಓಡಾಡ್ತೀವಿ. ಅದಕ್ಕೆ ಇಲ್ಲೊಬ್ಬ ವಿದ್ಯಾವಂತ ವ್ಯಕ್ತಿ ಎಂ ಬಿ ಬಿ ಎಸ್ ಮಾಡಬೇಕು ಅನ್ನೋ ಆಸೆಗೋಸ್ಕರ ನನಗೆ ಮೀಸಲಾತಿ ಸಿಗುತ್ತೆ, ನಾನು ವಿಕಲಚೇತನ ಮಾಡ್ಕೊಂಡ್ಬಿಟ್ರೆ ಅಂತ ಹೇಳಿ ಅಂತ ದುರಾಸೆಗೊಳಪಟ್ಟು ತನ್ನ ಕಾಲನ್ನು ತಾನೇ ಕತ್ತರಿಸ್ಕೊಂಡಿದ್ದಾನೆ. ಇದು ಅತ್ಯಂತ ದೊಡ್ಡ ಅಪರಾಧ. ಅದು ಗೊತ್ತಿದ್ರು ಅತೀ ದುರಾಸೆಗೋಸ್ಕರ ಕಾಲು ಕತ್ತರಿಸ್ಕೊಂಡಿದ್ದಾನಲ್ಲ, ಇನ್ನೇನು ಇವನು ವಿದ್ಯೆ ಕಲ್ತಿದ್ದಾನೆ, ಇವನು ಇನ್ನೆಂಥ ಬುದ್ಧಿವಂತ ಆಗಿದ್ದಾನೆ, ಇದು ಅತ್ಯಂತ ದೊಡ್ಡ ದುರಂತ ಅಲ್ವಾ? ನಾನು ಪೇಪರಲ್ಲಿ ಓದಿದ್ದು ಇನ್ಸೂರೆನ್ಸ್ ಅಂತ ಇದೆಯಲ್ವಾ, ಅದಕ್ಕೆ ತನ್ನ ಹೆಂಡತಿಯನ್ನೇ ಸಾಯಿಸಿದ್ದಾರೆ ಇನ್ಸೂರೆನ್ಸ್ಗೋಸ್ಕರ. ಜೀವಂತ ಬದುಕಿರೋರ್ನು ಕೂಡ ಇನ್ಸೂರೆನ್ಸ್ಗೋಸ್ಕರ ಸಾಯಿಸಿದ್ದಾರೆ. ಇವೆಲ್ಲವೂ ನಮ್ಮ ಮುಂದೆ ನಡೆಯುತ್ತೆ. ಈ ಈತನ್ ನೋಡಿ, ಇವನೊಬ್ಬನ ಆದರ್ಶ ಅಂತ ಅನ್ಕೊಳಕ್ಕಾಗತ್ತಾ? ಇವನೊಬ್ಬ ಯೋಗ್ಯನಾದ ಮನುಷ್ಯ ಅಂತ ಅನ್ಕೊಳಕ್ಕಾಗತ್ತಾ? ಬೇರೆ ಬೇರೆ ರೂಟಲ್ಲಿ ಬಂದು ಇಲ್ಲಿ ವಿಕಲಚೇತನ ಆದರೆ ಮೀಸಲಾತಿ ಸಿಗುತ್ತೆ ಅಂತ ಬಂದು ಈ ಕ್ರಾಸ್ ರೂಡಲ್ಲಿ ರೂಟಲ್ಲಿ ಇವನು ಹುಡುಕಿದಾನಲ್ಲ, ಇವನೇನಂತ ಕರಿಬೇಕು? ಈಗಲೇ ಹಿಂಗಾದರೆ ಮುಂದೆ ಇನ್ನೆಂತೆಂಥ ಬೇರೆ ಬೇರೆ ರೂಟ್ಗಳನ್ನ ಹುಡುಕ್ಬೋದಲ್ವಾ? ಇಂಥವ್ರಿಗೆ ಏನು ಹೇಳ್ಬೇಕ್ರಿ ನಮಗೆ? ಇವನು ಕಾಲು ಕತ್ತರಿಸ್ಕೊಂಡು ವಿಕಲಚೇತನ ಆಗಿದ್ದಾನೆ ಅಂತ ಏನಾರು ಅಕಸ್ಮಾತ್ ನಮ್ಮ ಬಿ ಎನ್ ಎಸ್ ಅನ್ನ ಬದಿಗೊತ್ತಿ ಇವನಿಗೇನಾರು ವೈದ್ಯಕೀಯ ಸೀಟ್ ಕೊಟ್ಟರೆ ಇದೊಂದು ಎಕ್ಸಾಂಪಲ್ ಇಟ್ಕೊಂಡು, ಎವಿಡೆನ್ಸ್ ಇಟ್ಕೊಂಡು ಇನ್ನೊಬ್ಬ ಬೆರಳು ಕತ್ತರಿಸ್ಕೋಬೋದು, ಮತ್ತೊಬ್ಬ ಕೈನೇ ಕತ್ತರಿಸ್ಕೋಬೋದು, ಮತ್ತೊಬ್ಬ ಕಣ್ಣೆ ತಕ್ಕೊಂಬಿಡ್ಬೋದು, ಯಾವುದೋ ಒಂದು ಅಂಗಾಂಗಗಳನ್ನು ವಿಕಲಚೇತನ ಮಾಡಿಕೊಂಡು ಎಲ್ಲರೂ ಮೀಸಲಾತಿ ಮಾಡ್ಕೊಂಬಿಟ್ರೆ ನಮ್ಮ ಗತಿ ಏನ್ರಿ? ಅಂದರೆ ನಾವು ಎಂಥ ಶಿಕ್ಷಣ ಕೊಡ್ತಾ ಇದ್ದೀವಿ ಅನ್ನೋದ್ರ ಬಗ್ಗೆ ಯೋಚನೆ ಮಾಡಬೇಕಾಗಿದೆ. ನಾವು ನೈಜ ಅಂಗವಿಕಲರು, ವಿಕಲಚೇತನರು ಸಾವಿರಾರು ಜನ ಇದ್ದಾರೆ. ಇಂಥವ್ರು ಯಾರೋ ಒಬ್ಬ ಅಥವಾ ಇಬ್ಬರು ಮಾಡೋ ತಪ್ಪಿಗೆ ನೈಜ ವಿಕಲಚೇತನರಿಗೂ ತೊಂದರೆ ಆಗುತ್ತಲ್ವೇನ್ರಿ? ನಾವು ಯೋಚನೆ ಮಾಡಬೇಕಾಗಿದೆ. ನಾವಿಲ್ಲಿವರೆಗೂ ಜಾತಿ ಪ್ರಮಾಣ ಪತ್ರ ಸುಳ್ಳು ಮಾಡೋದು ನೋಡಿದ್ವಿ, ಆದಾಯ ಪ್ರಮಾಣ ಪತ್ರ ಸುಳ್ಳು ಮಾಡೋದು ನೋಡಿದ್ವಿ, ಇನ್ಯಾವುದೋ ಸವಲತ್ತುಗಳಿಗೋಸ್ಕರ, ಸರ್ಕಾರದ ಸವಲತ್ತುಗಳಿಗೋಸ್ಕರ ಅನೇಕ ಸುಳ್ಳು ಪ್ರಮಾಣ ಪತ್ರಗಳನ್ನು ಕೊಡೋದು ನೋಡಿದ್ವಿ. ಈಗ ನೋಡಿ, ಈತ ತನ್ನ ಮೀಸ್ ವೈದ್ಯಕೀಯ ಸೀಟ್ ಕೊಡಿಸ್ಗೋಸ್ಕರ ತನ್ನ ಕಾಲನ್ನೇ ಕತ್ತಿಸ್ಕೊಂಡು ಮೀಸಲಾತಿ ಕೇಳಕ್ಕೆ ಹೋಗಿದ್ದಾನೆ ಅಂದರೆ ಇನ್ನೆಂಥ ವಿಪರ್ಯಾಸ ಅಲ್ವಾ?
ಧಿಕ್ಕಾರ ಇರಲಿ. ಬನ್ನಿ, ನಮ್ಮ ಸಾಧನೆ ಮತ್ತು ಶ್ರಮಕ್ಕೆ ತಕ್ಕಂತೆ ಕೆಲಸ ಪಡೆಯೋಣ. ಈ ಥರದ ವಕ್ರದಾರಿಯಲ್ಲಿ ಬೇರೆ ದಾರಿಯಲ್ಲಿ ಹೋಗಿ ತನ್ನ ದೇಹದ ಅಂಗಾಂಗಗಳಿಗೆ ತೊಂದರೆ ತಗೊಂಡು ಜೀವನ ಪರ್ಯಂತ ನೋವು ತಿನ್ನೋದು ಬೇಡ. ಇಂಥವ್ರಿಗೊಂದಿಷ್ಟು ಬುದ್ಧಿವಾದ ಹೇಳೋಣ. ಇಂಥವ್ರಿಗೆ ಇನ್ಯಾರು ಮಾಡ್ಕೊಳ್ಳದ ಹಾಗೆ ನಾವೆಲ್ಲ ಜನರಲ್ಲಿ ಜಾಗೃತಿ ಮೂಡಿಸೋಣ. ನಮಸ್ಕಾರ. ನಿಮ್ಮ hulikal nataraj. ಶ್ರಮ, ಯೋಗ್ಯತೆ, ಪರಿಶ್ರಮ ಪಟ್ಟು ಮೆಡಿಕಲ್ ಸೀಟಾಗಲಿ ಯಾವುದೇ ಸೀಟಾಗಲಿ ಪಡಿಬೇಕಾದದ್ದು ಕಾನೂನು ಪ್ರಕಾರ ಸತ್ಯ. ಇಲ್ಲಿ ತಾನೇ ಬೇರೆ ಕ್ರಾಸ್ ರೂಟ್ ಇಟ್ಕೊಂಡು ಇಲ್ಲಿ ವೈದ್ಯಕೀಯ ಸೀಟ್ ತಗೊಂಬಂದನು ಮುಂದೆ ಇನ್ನೆಷ್ಟು ಜನರಿಗೆ ದೊಡ್ಡ ಅಪರಾಧ ಮಾಡ್ತಾನೆ ಅನ್ನೋದನ್ನ ನಾವು ಯೋಚನೆ ಮಾಡಬೇಕಾಗಿದೆ ಅಲ್ವಾ?